ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು parts of the human body, ಮಾನವ ದೇಹದ ಭಾಗಗಳ ಬಗ್ಗೆ ಅಧ್ಯಯನ ಮಾಡೋಣ. ಇಲ್ಲಿ ಫಸ್ಟ್ ಒನ್ ಫೇಸ್ ಅಂದರೆ ಮುಖ, ಐಸ್ ಅಂದರೆ ಕಣ್ಣುಗಳು, ಐರಿಸ್ ಅಂದರೆ ಕಣ್ಣಿನ ಪಾಪೆ, ಕಾರ್ನಿಯಾ ಅಂದರೆ ಕಣ್ಣಿನ ಪೊರೆ. ನೆಕ್ಸ್ಟ್ ಟಿಯರ್ಸ್, ಟಿಯರ್ಸ್ ಅಂದರೆ ಕಣ್ಣೀರು ಅಥವಾ ಕಂಬನಿ, ಟಿಯರ್ಸ್ ಕಣ್ಣೀರು. ನೆಕ್ಸ್ಟ್ ಐಲಿಪ್ಸ್, ಐಲಿಪ್ಸ್ ಅಂದರೆ ರೆಪ್ಪೆಗಳು. ನಮ್ಮ ಮಾನವ ದೇಹಕ್ಕೆ ರೆಪ್ಪೆ, ಕಣ್ಣಿಗೆ ಏನಪ್ಪ ಅಂದ್ರೆ ರೆಪ್ಪೆಗಳಿದಲ್ಲ, ಅವು ರೆಪ್ಪೆಗಳು. ಐಲ್ಯಾಶಸ್, ಐಲ್ಯಾಶಸ್ ಅಂದರೆ ರೆಪ್ಪೆಯ ಕೂದಲು, ರೆಪ್ಪೆ ಕೂದಲು. ಐಲ್ಯಾಶಸ್ ಅಂದರೆ ರೆಪ್ಪೆಯ ಕೂದಲು. Next example is eyebrows, eyebrows, eyebrows ಅಂದರೆ ಹುಬ್ಬುಗಳು, ಐಬ್ರೋಸ್ ಅಂದರೆ ಹುಬ್ಬುಗಳು. ಇವು ಏನಪ್ಪ ಅಂದ್ರೆ ಮಾನವ ದೇಹದ ಕೆಲವೊಂದಿಷ್ಟು ಭಾಗಗಳಾಗಿವೆ. Next examples are crown, CROWN, crown ಅಂದರೆ ನೆತ್ತಿ. ನಮಗೆ ನೆತ್ತಿ ಇದೆ ತಲೆಯ ಮೇಲೆ, ಅದು ನೆತ್ತಿ. Skull, SKULL, skull ಅಂದರೆ ತಲೆ ಬುರುಡೆ, ಸ್ಕಲ್ ಅಂದರೆ ತಲೆ ಬುರುಡೆ, skull. Next one is head, HEAD, head ಅಂದರೆ ತಲೆ, HEAD head ಅಂದರೆ ತಲೆ. Next one is brain, brain, brain ಅಂದರೆ ಮೆದುಳು, ಮೆದುಳು. ಮೈಂಡ್ ಅಂದ್ರೂ ಮೆದುಳು, ಬ್ರೈನ್ ಅಂದರೆ ಮೆದುಳು. ಸೆರೆಬೆಲ್ಲಮ್, ಸೆರೆಬೆಲ್ಲಮ್ ಸಣ್ಣ ಮೆದುಳು, ಸಣ್ಣ ಮೆದುಳು. ಸೆರೆಬೆಲ್ಲಮ್ ಅಂದರೆ ಸಣ್ಣ ಮೆದುಳು. Next one cerebrum, cerebrum, cerebrum ಅಂದರೆ ದೊಡ್ಡ ಮೆದುಳು, ದೊಡ್ಡ ಮೆದುಳು. ಸೆರೆಬ್ರಮ್ ಅಂದರೆ ದೊಡ್ಡ ಮೆದುಳು. Next one is cerebrum. Occiput, occiput, occiput ಅಂದರೆ ಹಿಂತಲೆ, ಆಕ್ಸಿಫುಟ್ ಅಂದರೆ ಹಿಂತಲೆ. ಫೋರ್ ಹೆಡ್, ಫೋರ್ ಹೆಡ್ ಅಂದರೆ ಹಣೆ, ಫೋರ್ ಹೆಡ್ ಅಂದರೆ ಹಣೆ. ಸ್ಟ್ರೈಟ್ ಹೇರ್, Straight hair ಅಂದರೆ ನೀಳ ಕೂದಲು. ಸ್ಟ್ರೈಟ್ ಹೇರ್ ಅಂದರೆ ನೀಳ ಕೂದಲು. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಮಾನವ ದೇಹದ ಭಾಗಗಳಾಗಿವೆ. ನೆಕ್ಸ್ಟ್ ಎಕ್ಸಾಂಪಲ್ ಸಾರ್, ಎಲ್ಲರೂ ಈ ವಿಡಿಯೋವನ್ನು ಪೌಸ್ ಮಾಡಿ ಬರೆದುಕೊಳ್ಳಬೇಕು. Next example sir, next one hair. Hair ಅಂದರೆ ಕೂದಲು. HAIR hair ಅಂದರೆ ಕೂದಲು. ಹೇರ್ ಅಂದರೆ ಕೂದಲು. Next one curly hair. Curly hair ಗುಂಗುರ ಕೂದಲು. ಗುಂಗುರು ಕೂದಲು, ಗುಂಗುರ ಕೂದಲು. ಕರ್ಲಿ ಹೇರ್ ಅಂದರೆ ಗುಂಗುರ ಕೂದಲು. Next one mouth. MOUTH mouth ಅಂದರೆ ಬಾಯಿ. ನೆಕ್ಸ್ಟ್ ಒನ್ ಜಮ್ಸ್. ಜಮ್ಸ್ ಅಂದರೆ ಒಸಡುಗಳು. ಜಮ್ಸ್ ಅಂದರೆ ಒಸಡುಗಳು. ಜಮ್ಸ್ ಅಂದರೆ ಒಸಡುಗಳು. Next one is teeth. Tooth. Tooth ಅಂದರೆ ಹಲ್ಲು. ಅದು ಬಹುವಚನದಲ್ಲಿ ಪ್ಲೂರಲ್ನಲ್ಲಿ ಟೀತ್ ಆಗುತ್ತದೆ. Incisors, INCISORS, incisors. Incisors ಬಾಚಿ ಹಲ್ಲುಗಳು. ಬಾಚಿ ಹಲ್ಲುಗಳು, ಬಾಚಿ ಹಲ್ಲುಗಳು. ಇನ್ಸೀಸರ್ಸ್ ಅಂದರೆ ಬಾಚಿ ಹಲ್ಲುಗಳು. Next example sir, next example sir, incisors ಅಂದರೆ ಬಾಚಿ ಹಲ್ಲುಗಳು. ಡೆಂಟೈನ್. ಡೆಂಟೈನ್, ಡೆಂಟೈನ್ ಅಂದರೆ ಹಲ್ಲಿನ ಒಳದುಟಿ. ಹಲ್ಲಿನ ಒಳತುಟಿ ಡೆಂಟೈನ್. ಡೆಂಟೈನ್ ಅಂದರೆ ಹಲ್ಲಿನ ಒಳದುಟಿ. ನೆಕ್ಸ್ಟ್ ಒನ್ ಡೆಂಟೈನ್ ಆಯ್ತು. Caninus, CANI, canines. Caninus ಅಲ್ಲ, ಕನೈನ್ಸ್. ಕನೈನ್ಸ್ ಅಂದರೆ ಕೋರೆ ಹಲ್ಲುಗಳು. ಕೋರೆ ಹಲ್ಲುಗಳು. ಕೆನೈನ್ಸ್ ಅಂದರೆ ಕೋರೆ ಹಲ್ಲುಗಳು. Next one is molars. Molars, molars ಅಂದರೆ ದವಡೆ ಹಲ್ಲುಗಳು. ದವಡೆ ಹಲ್ಲುಗಳು. ಮೋಲಾರ್ಸ್ ಅಂದರೆ ದವಡೆ ಹಲ್ಲುಗಳು. ಎಲ್ಲರಿಗೂ ದವಡೆ ಹಲ್ಲುಗಳು ಇರುತ್ತವೆ. ಮೋಲಾರ್ಸ್ ಅಂದರೆ ದವಡೆ ಹಲ್ಲುಗಳು. Next one is wisdom teeth. Wisdom teeth.
ಕೊನೆ ಹಲ್ಲುಗಳು. ವಿಸ್ಡಮ್ ಟೀತ್ ಅಂದರೆ ಕೊನೆ ಹಲ್ಲುಗಳು. ವಿಸ್ಡಮ್ ಟೀತ್ ಅಂದರೆ ಕೊನೆ ಹಲ್ಲುಗಳು. ಲಿಪ್ಸ್, ಲಿಪ್ ಅಂದರೆ ತುಟಿ. ಎಲ್ಲರಿಗೂ ತುಟಿಗಳು ಇವೆ. ಲಿಪ್ಸ್ ಅಂದರೆ ತುಟಿ. ಮೌಸ್ಟ್ಯಾಶ್, ಮೌಸ್ ಟ್ಯಾಶ್, ಮುಸ್ಟ್ಯಾಶ್ ಅಂತಾರೆ. ಮೌಸ್ಟ್ಯಾಶ್ ಅಂದರೆ ಮೀಸೆ. Next one tongue, TONGUE, tongue ಅಂದರೆ ನಾಲಿಗೆ. ಟಂಗ್ ಅಂದರೆ ನಾಲಿಗೆ. Next example is jaw. Jaw, jaw ಅಂದರೆ ದವಡೆ. ಜ ಅಂದರೆ ದವಡೆ. ನೆಕ್ಸ್ಟ್ ಒನ್ ಯುವುಲ. ಯುವುಲ ಅಂದರೆ ಕಿರುನಾಲಿಗೆ. ಯುವುಲ ಅಂದರೆ ಕಿರುನಾಲಿಗೆ. ಇನ್ನೂ ಸಾಕಷ್ಟು ಪಾರ್ಟ್ಸ್ ಆಫ್ the ಬಾಡಿಗಳಿವೆ, ಅವುಗಳನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ಇವು ಏನಪ್ಪ ಅಂದ್ರೆ parts of the body. ಎಲ್ಲ ವಿದ್ಯಾರ್ಥಿಗಳು ವಿಡಿಯೋವನ್ನು ಪಾಸ್ ಮಾಡಿ ಇವುಗಳನ್ನು ಬರೆದುಕೊಳ್ಳಬೇಕು. ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ಪಾರ್ಟ್ಸ್ ಆಫ್ the ಬಾಡಿಗಳನ್ನು ಉದಾಹರಣೆಗಳನ್ನು ನೋಡೋಣ. ಇವು ಮಾನವ ದೇಹದ ಭಾಗಗಳು. Thank you for watching.